ಅದಕ್ಕೆ ನಾನು ಊರಿಗೆ ಹೋಯ್ತೀನಿ ಕಣದ್ಕೆ. ಅಯ್ಯ ಸರಿ ಕಣೆ ಸದಿ, ನೀನು ಒಳ್ಳೆ ಚೆನ್ನಾಗಿ ಆಡ್ತಾ ಇದೀಯ, ಸುಮ್ ಕುತ್ಕೋ. ಅದಕ್ಕೆ ಅದಕ್ಕೆ ಅಂಗಡಿಯ ನೀನು ಏ ಎಲ್ಲೂ ಹೋಗೋದು ಬೇಡ, ನೀನು ಸುಮ್ ಕುತ್ಕವ ನೀನು. ಇಲ್ಲಕ್ಕ ಸುಮ್ಕಿರೋದಕ್ಕೆ ನಾನು ಬಂದು ಯಾರೇ ಹೆಚ್ಚು ಕಮ್ಮಿ ಎರಡು ಮೂರು ತಿಂಗಳು ಆಯಿತು, ಇಲ್ಲೇ ಕುತ್ಕೊಂಡ್ರೆ ಚಂದ. ಅದಕ್ಕೆ ಅಲ್ಲಿ ಮನೆ ತಾವು ಬದುಕು ಬಾಳಿ ಹಂಗಾಗಿದ್ದದು ನೋಡ್ದನೆ ಬೀಗ ಹಾಕ್ದಂಗೆ ಹಾಕದೆ ಸುಮ್ಮನಿರೋದಕ್ಕೆ. ಇಲ್ಲಿ ಎಷ್ಟು ದಿವಸ ಅಂತ ಇರಕ್ಕದದು, ಹೋಯ್ತೀನಿ. ಅಲಕನೆ ಸದಿ ಒಬ್ಳೆ ಇದೆಯವಲ್ಲಿ, ಸುಮ್ಕಿರಿ ಸದಿ. ಯಾಕೆ ಹಿಂಗೆ ಅಡಿಯೇ, ಯಾಕೆ ಹಿಂಗೆ ಬೇಜಾರು ಮಾಡ್ಕೊಂಡು ನೀನು? ಇವ್ನು ಹೋಗಿರೋದಕ್ಕೆ ಗೋವಿಂದ ಗೋವಿಂದ ಹೇಳ್ತೀನಿ ಹೋಗೋರೆ ಅಂತ ಆಡ್ತಾ ಇದೀಯಾ? ಅವ್ರಿಗೊಂದು ಕಾರಣ ಬೇಕಾಗಿತ್ತು ಹೋಗೋಕ್ಕೆ ಅಷ್ಟೇ. ನಮಗೂ ಗೊತ್ತು ಮಾದೇವಾಗ ಅಲ್ಲಿ ಹೋದ ಸಾಮಾನ್ ತರೋದು ದಿನಸ್ತಾ ಇವ್ರು ಕಾಯ್ತಿದ್ರು ಏನಾರು ಒಂದು ಸಮಯ ಸಂದರ್ಭ ಬರ್ಲಿ ಅಂದ್ಬಿಟ್ಟು. ಅವಳಿಗೆ ಏನನ್ ಬರ್ದೊಂದು ಇದು ನಾವು ಲತನ್ಗೆ ಅಷ್ಟೊಂದು ಕುಣ್ಕೊಂಡು ಜಗಳ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಏನಿತ್ತು? ಹೋಗೋದಿದ್ರೆ ನೆಟ್ಕೆ ಹೋಗೋರು. ಹಾ, ನೀನ್ ಯಾಕೆ ತಲೆಗೆಡ್ಸ್ಕೊಂಡು? ನಾವೇನು ಹಂಗೆ ಅನ್ಕೊಂಡವ ಇವಳಿಂದ ನಮ್ಮ ಮನೆ ಹಾಳಾಯ್ತು ಅಂತ? ನೀನ್ ಯಾಕೆ ಹಿಂಗೆ ಅಂದ್ಯ ನೀನು? ನೀನ್ ಯಾಕೆ ಹೋಯ್ತೀನಿ ಅಂದ್ಯವ? ಇದೊಳೆ ಸರಿ ಬಿಡು, ಯಾಕೆ ಬಂದಿರೋದು ನೀನು? ಕಷ್ಟ ಇರೋದ್ಕಲ್ವಾ? ಸುಮ್ ಕುತ್ಕೊ ನೀನು. ನೀನು ಹೋಗೋದು ಬೇಡ ಬಿಡೋದು ಬೇಡ, ಜಯಣ ಬರಗಂಟ ನೀನು ಹೋಗಾಗೀಗ ಮಾತಂತೂ ಎತ್ಬೇಡ ನೀನು, ಸುಮ್ ಕುತ್ಕೋ. ಅಯ್ಯೋ ಅದಕ್ಕೆ ಹತ್ಕಲ ದೇವ್ರಣಗೂ ಹತ್ಕಲ ಕಣದ್ಕೆ. ಅಯ್ಯೋ ಯಾವತ್ತಿದ್ರು ಬಂದೇ ಬರ್ತಾರೆ ಹೋಗಿರೋರು, ಹೋದಿರ್ತಾನೆ ಇನ್ನೇನು ಯಾವತ್ತಿದ್ರು ಹಣ ತಂದಿರ್ ಬೇರೆ ಆಗ್ಲೇಬೇಕು. ಅದಕ್ಕೆ ನಾನೇನು ನಿಜಕ್ಕೂ ಅದ್ರ ಬಗ್ಗೆ ನಾನು ಅನ್ಕೊಂಡಿಲ್ಲ. ಅದಕ್ಕೆ ಹಿಂಗೆ ಹೋದ್ರಲ್ಲ ನನ್ನಿಂದ ಹೋದ್ರು ಅಂದ್ಬಿಟ್ಟ ನೀನು ಹೋಯ್ತಿಲ್ಲ. ಅದಕ್ಕೆ ನನಗೂ ಎಷ್ಟು ದಿವಸ ಅಂತ ಇರೋಣ ಅದಕ್ಕೆ. ಹಾಂ ಚಂದ ಹೇಳಿ ಬೇಡ ಕತೆ ಅದಕ್ಕೆ ಕಣದಕ್ಕೆ ಹೋಯ್ತೀನಿ. ಮಾವನು ಅತ್ತೆನೂ ಫೋನ್ ಮಾಡಿದ್ರು. ನಮ್ಮ ದೊಡ್ಡ ಮಾವನು ದೊಡ್ಡ ಮಾವನು ಎಷ್ಟಿನೂ ಎಷ್ಟು ದಿವಸ ಅಂತ ಅಲ್ಲಿ ದೇವ್ ಬವ್ವ ಅಂತ. ಇನ್ನೇನು ಮಾಡಿರಿ ಹೋಗ್ಬಿಟ್ಟು ಈಗ ನಾನು ಹೋಗ್ಬಿಟ್ಟು ಹಳೆ ಮನೇಲಿ ಇತ್ಕೊಂಡು ಹೊಸ ಮನೆ ಬಾಡಿಗೆ ಕೊಟ್ಬಿಡ್ತೀನಿ. ಅದಕ್ಕೆ ಸುಮ್ಮನೆ ಅದರ ಒಂದು ನಾಲ್ಕೈದು ಸಾವಿರ ರೂಪಾಯಿ ದುಡ್ಡು ಬಂದರೆ ಎಷ್ಟು ಹಸಿ ಭಂಗಕ್ಕಾಯ್ತದೆ. ಅದಕ್ಕೆ ನಮ್ಮ ಮಾವನ್ಗೆ ಹೇಳೀನಿ, ಯಾರು ಬಾಡಿಗೆ ಗಿಡ್ಗೆಗೆ ಬೇಕು ಅನ್ಕೊ ಬಂದರೆ ತೋರಿಸಿ ಮಾವ ಮನೆಯ ಅಂದ್ಬಿಟ್ಟು ಬೀಗ್ಲೆಸ್ ಕೊಟ್ಬಿಟ್ಟು ಬಂದೀನಿ. ಅದೇ ಅವ್ರ ತವೇ ಅದೇ ಯಾರು ಬಂದರೆ ಬಾಕಲ್ ತೆಗ್ದು ತೋರಿಸಿ ಮಾವ, ಏನಂದರು ಏನಾರು ಒಪ್ಕೊಂಡ್ರೆ ಬಾಡಿಗೆ ಕೊಡ್ತೀನಿ ಅಂತ ಅಂದೀವಿ. ಹಳೆ ಮನೇಲಿ ಇಟ್ಕೋತೀನಿ, ಹೊಸ ಮನೆ ಬಾಡಿಗೆ ಕೊಟ್ಕೊಂಡು ಹೆಂಗೋ ಬಾಡಿಗೆ ದುಡ್ಡಲ್ಲಿ ಹೆಂಗೋ ಜೀವನ ಮಾಡ್ಕೊ ಹೋಯ್ತಿರ್ತೀನಿ. ಅದಕ್ಕೆ ಅದೇ ಯಾವಾಗ ಬಂದವ್ರು ಬರಲಿ, ಎಲ್ಲಿದ್ದಾರೋ ಯಾತವಿದ್ದಾರೋ. ಪಾಪ ಮಾದೇವನುವೇ ಭಾಳ ಪ್ರಯತ್ನ ಪಡ್ತಾದೆ, ಎಲ್ಲಿದ್ದದೋ ಏನಿದ್ದದೋ ಅಂದ್ಕೊಂಡು ಹುಡುಕ್ಸ್ನಿಲ್ವ ಎಲ್ಲ ತಕ್ಕುವೆ ಭಾಳ ಪ್ರಯತ್ನ ಮಾಡ್ತಾದೆ. ಏನು ಮಾಡಿರಿ, ನನ್ನ ಹಣೆ ಬರ ಸರಿಲ್ಲ. ಕೈಲಿದ್ದಿದ್ದು ಮುತ್ತ ನೀರೊಳಗೆ ಹಾಕ್ಬಿಟ್ಟು ಸಮುದ್ರಕ್ಕೆ ಹಾಕ್ಬಿಟ್ಟು ಈಗ ಹುಡ್ಕಿದ್ರೆ ಸಿಕ್ಕದಕ್ಕೆ. ನನ್ನ ಗಂಡ ಏನು ಅಷ್ಟು ಚೆನ್ನಾಗಿ ನೋಡ್ಕೊತಿದ್ರು, ನನಗೆ ಇರಕ್ಕೆ ನಿಯತ್ತಿಲ್ದನೇ. ಇವತ್ತು ನನ್ನ ದುರಾಸೆಯಿಂದ ನನ್ನ ಇದರಿಂದ ನಾನು ಹಾಳು ಮಾಡ್ಕೊಂಡೆ ಹೊರ್ತು ಏನೂ ಇಲ್ಲ. ಅದಕ್ಕೆ ನಾನು ಗಂಡು ಮಕ್ಕಳನ್ನೂ ಸೊಸೆನೂ ದಮ್ಮಯ್ಯನ್ನ ಕೊಯ್ಕಿಲ್ಲ. ಅದಕ್ಕೆ ಅವ್ರಿಗೆ ನಿಯತ್ತಿಲ್ಲ. ಬಂದು ಮೂರು ತಿಂಗಳು ನಾಲ್ಕು ತಿಂಗಳು ಆಯಿತು, ನಮ್ಮ ಅಪ್ಪ ಹಿಂಗೆ ಊರಲ್ಲಿಲ್ಲ. ಆ ಆ, ನಮ್ಮ ಅವ್ವನ ಯಾರು ನೋಡ್ಕೊಂಡವ್ರು, ನಮ್ಮ ಅಮ್ಮನ ಯಾರು ನೋಡ್ಕೊಂಡವ್ರು ಅನ್ನೋದು ಜವಾಬ್ದಾರಿ ಇಲ್ದಾನೆ ಅವರು ಇಷ್ಟ್ರ ಮಟ್ಕುವೆ ಬೇಕಾಬಿಟ್ಟಿಯಾಗಿ ಇವರು ಎಡ್ತಿ ಮನೆಗೆ ಹೋಗಿ ಸೇರ್ಕೊಂಡ್ಮೇಲೆ ಅವರು ಕಷ್ಟ ಸುಖ ಕಾಯ್ಕಿಲ್ಲ. ಅದಕ್ಕೆ ಆಮೇಲಿಂದ ಬೆಣ್ಣ ನಕ್ಷತ್ರನ ಕರ್ದಿ ಭಾವಣಿಸ್ಬಾರ್ದ ನಾನು ಹಬ್ಬ ಹುಣ್ಮೆಗೆ. ಈಗ ಅದಕ್ಕೆ ಇದಕ್ಕೆ ಅಂತ ಮಕ್ಳಿಗೂ ಆಸೆ ಇರ್ತದೆ ಅಲ್ವಾ, ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ನಾನು ಇಲ್ಲಿ ಕೂತ್ಕೊಂಡು ಇಲ್ಲಿಗೆ ಅವ್ರನ್ನೂ ಬರೋಕೆ ಹೇಳಿದ್ರು ಚಂದವದ್ಕೆ ಏನು ಸುಮ್ಕಿರೋದಕ್ಕೆ. ನಾನು ಎಷ್ಟು ದಿವಸ ಅಂತ ಇರೋಕ್ಕಾದದು. ನಾನು ಬತ್ತೀನಿ ಕತೆ, ಹೋಗ್ಬೇಕು ಊರಿಗೆ. ಮಾವರು ಅತ್ತೆ ಫೋನ್ ಮಾಡಿದ್ರು ಕತೆ. ಆ, ಅತ್ತೆನೂ ಮಾವನು ಇಲ್ಲಿ ಹಳೆ ಮನೇಲಿ, ನನಗೇನು ಹೆದ್ರಿಕೆ, ಹೊಸ ಮನೇಲಿ ಇರೋಕ್ಕಿಲ್ಲ, ಯಾರಿಗಾರು ಬಾಡಿಗೆ ಕೊಟ್ಬಿಡ್ತೀನಿ. ನನ್ನ ಮಕ್ಕಳು ಬಂದರು ಮನೆಗೆ ಸೇರ್ಸಕ್ಕಿಲ್ಲ ಕಣದ್ಕೆ. ಹಿಂಗಂತ ಅವಳಂತ ಬೇಜಾರು ಮಾಡ್ಕೋಬೇಡಿ. ಕಷ್ಟಕ್ಕಿಲ್ದು ಸುಖಕ್ಕಿಲ್ದ ಹೊತ್ತು ಅವ್ರಿಗೆ ಯಾಕದ್ಕೆ ಅವ್ರಿಗೆ ನನ್ನ ಮಕ್ಳಿಗೆ ಎರಡು ಮಕ್ಕಳು, ಗೌಳಿ ಅವಳಿ ಮಕ್ಕಳು, ಮೂರು ಮಕ್ಕಳು ಒಂದೇ ಸತಿ ಹುಟ್ಬರ, ಎರಡು ಗಂಡು ಹುಟ್ಬರ ಅಂತ ಎಷ್ಟು ಸಂಭ್ರಮ ಪಟ್ಟು ಎಷ್ಟು ಖುಷಿ ಪಟ್ಕೊಂಡು ಇವತ್ತು ನನಗೆ ನನಗೆ ಮಾಡಿದ್ದು ಮಾರಯ್ಯ ಅಂತ ದೇವರು ಸರಿಯಾಗಿ ಶಿಕ್ಷೆ ಕೊಟ್ಬಿಟ್ಟ. ಅದಕ್ಕೆ ಇನ್ಮೇಲೆ ನಾನು ಯಾರನ್ನೂ ನಂಬ್ಕೊಳಕ್ಕೆ ಹೋಯ್ಕಿಲ್ಲ. ಅವ್ರನ್ನ ಬಾಡಿಗೆ ಕೊಟ್ಬಿಟ್ಟು ನಾನು ಹಳೆ ಮನೇಲಿ ಇತ್ಕೋತೀನಿ. ಅದಕ್ಕೆ ಖರ್ಚುಕುವೆ ಆಯ್ತದೆ ಹೆಂಗೋ ಬಾಡಿಗೆ ದುಡ್ಡು ಏನು ಒಬ್ಳಿಗೆ ಎಷ್ಟು, ಸುಮ್ಮನೆ ಹೆಂಗೋ ಕಾಲ ಕಳ್ಕೊ ಹೋಯ್ತೀನಿ ಕಣದ್ಕೆ. ನಾನು ಇಲ್ಲಿ ಇದ್ರೆ ಸರ್ ಬರೋಕ್ಕಿಲ್ಲ, ನಾನು ಇರೋಕ್ಕಿಲ್ಲ ಕಣದ್ಕೆ. ನನಗೆ ಭಾಳ ಬೇಜಾರಾಗ್ಬಿಟ್ಟದೆ, ಎಷ್ಟು ದಿವಸ ಅಂತ ಇರೋಕ್ಕಾದದು. ಏನೇ ಆದರೂ ಗಂಡನ ಮನೆ ಶಾಶ್ವತ, ಅಪ್ಪನ ಮನೆ ಯಾವತ್ತೂ ಶಾಶ್ವತ ಅಲ್ಲ. ಅದಕ್ಕೆ ಪಾಪ ಎಷ್ಟು ದಿವಸ ಹೆಂಗೋ ಪ್ರೀತಿಯಿಂದ ನೋಡ್ಕೊಂಡ್ರೆ ನೀವು ನಿಮ್ದು ಅಮಾಯಕನದಕ್ಕೆ ಹೋಗ್ಬೇಡ ಗಿಗ್ಬೇಡ ಅಂತ ಅನ್ಬೇಡಿ. ನಾನು ಸುಮ್ಕಿರಿ ಬರ್ತೀನಿ, ಏನು ಬರ್ದನೆ ಇದ್ದಾನ ಬತ್ತಾ ಹೋಯ್ತಾ ಇರ್ತೀನಿ ಕಣದ್ಕೆ. ಒಂದೇ ತಾವು ಇರೋದ್ಕಿಂತವ ಹೋಯ್ತಾ ಬತ್ತಾ ಇದ್ರೆ ನನಗೂ ಒಂಥರ ಮನ್ಸಿಗೆ ಉಗ್ರಾದಂಗೆ ಆಯ್ತದೆ. ಅದಕ್ಕೆ ನಿಮ್ದು ಅಮ್ಮಾಯ ಕಣದ್ಕೆ ಅಣ್ಣನಿಗೆ ಹೇಳೋದಕ್ಕೆ ಅಣ್ಣಂಗೆ ಹೇಳೋಕ್ಕೆ ನಂಗೆ ಧೈರ್ಯನೇ ಸಾಲ್ತಾ ಇಲ್ಲ, ಹೆಂಗೆ ಹೇಳೋದು ಅಂತಲೂ ಗೊತ್ತಾಯ್ತಾ ಇಲ್ಲ. ಅದಕ್ಕೆ ನೀವು ಹೇಳಿ ಅಂದ್ಬಿಟ್ಟೆ ಕಣದ್ಕೆ. ನಿಮ್ದು ಅಮ್ಮಯ್ಯ ಕಣದ್ಕೆ ಹೇಳಿ ಅಣ್ಣನಿಗೆ. ಹಂಗಲ್ಲ ಕಣೆ ಅಷ್ಟಕ್ಕೆ ನೀನು ಅವ್ರೇನು ನಾಯಿ ಮುಡವು ತಲೆಯಲ್ಲಿ ತಲೆ ನಂಗೆ ಆಡ್ತವೆ ಅಂದ್ರೆ ನೀನು ಹಂಗೆ ಆಡ್ತೀಯಲ್ಲ ಮಗ. ಓಲಿ ಬಿಡು, ಅವಳು ಸಾಮಾನು ಸರಂಜಿ ತಂದು ಕೊಡ್ತಿದ್ದೀವಲ್ಲ ಯಾರುವೇ, ನನ್ಗೆ ಅಣ್ಣನ ಕೈಲಿ ತರ್ಸ್ಕೊಂಡು ಮಾಡ್ಬೇಕಲ್ಲ ಇವ್ರಿಗೆ ಎಲ್ಲವ ಅಂತ ಹಂಗೆ ಆಡ್ತಿದ್ದು ಕತೆ. ಏನೋ ಅವ್ರು ನೊಚ್ಕೊಂಡೇ ಇದ್ದಾವ, ನಾವು ನಾವು ಮಾಡ್ತೀವಿ ಸುಮ್ಕಿರು, ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ನಾನೇನಾರ ಹಂಗೆ ಅಂದಿದ್ರೆ ಕೇಳು ಬೇಕಾರೆ, ಬೇಜಾರಾಗಿದ್ರೆ ಹಿಂಗೆ ಅಂದ್ರಲ್ಲ ಅದಕ್ಕೆ ಅಂತ. ಅವ್ಯಾವ ನಾಯಿಗಳು ತಲೊಳಕ್ ನಾಯಿಗಳು ಬೊಗಳ್ತವೆ ಅಂದ್ಬಿಟ್ಟು ನೀನು ಯಾಕೆ ಓದಿ ಮಗ ನೀನು? ಸುಮ್ನಿರು ನೀನು. ಏ ಜಯಣ ಬರಗಂಟು ಹೋಗೋದು ಬೇಡ ಏನು ಬೇಡ, ಸುಮ್ಕಿರು ನೀನು, ನಿನ್ಗೆ ಗೊತ್ತಾಯ್ಕಿಲ್ಲ ನಿನಗೆ. ಯಾಕ ಸುಮ್ಮನಿರೋದಕ್ಕೆ ನಿಮ್ದು ಅಮ್ಮ ಕನದ್ಕೆ ಹಂಗೆ ಅನ್ಬೇಡಿ ಕನದ್ಕೆ. ಹ್ಞೂ ನಾನು ಹೋಯ್ತೀನಿ ಕನದ್ಕೆ, ಬಂದರೆ ಹೇಳಿ ಹೋಯ್ತೀನಿ ನಾನೀಗ. ಏ ಸುಮ್ ಕುತ್ಕೊ, ನಾಳೆಗೆ ಹೋಗುವೆ ಆಯ್ತು ಇರು, ಇವತ್ತು ಹೋಗೋದು ಬೇಡ ನೀನು ನೋಡು, ಬೇಜಾರು ಮಾಡ್ಕೋಬೇಡ ನೀನು, ಸುಮ್ಕಿರು. ನಾಳೆಗೆ ಹೋಗುವೆ, ನಾಳೆ ಕಳಿಸ್ಕೊಟ್ಟನು ಸುಮ್ಕಿರು. ನಾನು ನಾಳೆಗೆ ನಾನೇ ಬರ್ತೀನಿ ಸುಮ್ಕಿರು, ಇಬ್ರು ಜೊತೆಲಿ ಹೋಗಿ ನೀನು ಬಿಡ್ಬಿಟ್ಟು ಬರ್ತೀನಿ ಬೇಕಾದ್ರೆ ನಾನು. ಅಯ್ಯೋ ಏನಿಲ್ಲ ಬಿಡೋದಕ್ಕೆ ಹೋಯ್ತೀನಿ, ಓಡಾಡ್ತೀನಿ ಅಲ್ಲಿ ಪಾಠ ನಿಂಗೆ ಗೊತ್ತಿಲ್ಲ ನನಗೆ ಹೋಗೋಕ್ಕೆ ಬುಡಿ ಬರೀವ್ರಂತೆ ಪಾಪ, ನಿಮಗೂ ಕೆಲಸ ಅದೆಲ್ಲಿ ಅಣ್ಣ ಒಬ್ಬನೇ ಸಾಕಾಯ್ತಾನೆ ಬುಡಿ ಬರ್ತೀನಂತೆ. ಯಾಕಂದ್ರೆ ಸುದ್ದಿ ಈ ಸಂದೆಲಿ ಹೋಯ್ತೀನಿ ಅಂತ ಕುಂತಿದ್ದಿಲ್ಲ ಯಾಕೆ? ನಾಳೆಗೆ ಹೋದ್ರೆ ಆಯ್ಕಿಲ್ವಾ? ಇದಕ್ಕೆ ಹಿಂಗೆ ಅಡಿಯವ ನೀನು? ಏ ಸುಮ್ಕಿರು. ಅದಕ್ಕೆ ನಿಮ್ದು ಅಮ್ಮ ಕನದ್ಕೆ, ನಿಮ್ದು ಅಮ್ಮ ನಿಮ್ಮ ಕಾಲು ಕಟ್ಕೊತೀನಿ ಕನದ್ಕೆ, ನನ್ನ ಇರು ಅಂತ ಅನ್ಬೇಡಿ ಕನದ್ಕೆ. ನನಗೆ ಭಾಳ ಬೇಜಾರಾಗದೆ ನನಗೆ ನನಗೆ ಎಷ್ಟೊತ್ತಿಗೂ ಮನೆಗೆ ಹೋಗೋಣ ಅನ್ನಂಗೆ ಆಗದೆ ಕನದ್ಕೆ. ಎಷ್ಟು ದಿಸಿದ್ರು ಹೋಗೋ ತಪ್ಪೋಕಿಲ್ಲ. ಅಪ್ಪನ ಮನೆ ಯಾವತ್ತಿದ್ರು ಶಾಶ್ವತ ಅಲ್ಲ, ಅದಕ್ಕೆ ಗಂಡನ ಮನೆ ಶಾಶ್ವತ.
ನನ್ನ ಗಂಡಿದ್ದಾಗ ನಾನು ಅರ್ಥ ಮಾಡ್ಕೊಳ್ಳಿಲ್ಲ ನಾನು. ಇವತ್ತು ನನಗೆ ಇಂಥದ್ದೆಲ್ಲ ಆಗ್ಬೇಕಾಗಿದೆಯಾ? ಪಾಪ ನೀವೇ ಹೆಂಗು ಒಳ್ಳೆಯರಾಗಿರೋದಕ್ಕೆ ಇಷ್ಟು ದಿವಸ ನೋಡ್ಕೊಂಡಿದ್ದೀರಿ, ಬೇರೆಯವರಾಗಿರೋ ನೋಡ್ಕೊತಿದ್ರದಕ್ಕೆ ಆಯ್ತು. ಮಾದೇವ ಅವ್ವ ಅಪ್ಪ ಎಲ್ಲ ಬತ್ತೆ ಹೇಳ್ರದಕ್ಕೆ ನಾನು ಇನ್ನೊಂದು ನಿಮಿಷನೂ ಇರಕ್ಕಿಲ್ಲ ನಾನು. ಹಾಗಾಗಿ ಬತ್ತೆ ಇರ್ತೀನಿ ನಾನು. ಇನ್ನೇನು ಬರ್ದಾನೆ ಇದ್ದಾನೆ, ನೀವು ಬಂದು ನೋಡ್ಕೊ ಬನ್ನಿ. ಇನ್ನು ನನಗೆ ನಾನು ಹೋಯ್ತೀನಿ ಕನತ್ಕೆ, ನಿಮ್ದು ಅಮ್ಮಯ್ಯ ಕನತ್ಕೆ, ಇಲ್ಲ ಅನ್ಬೇಡಿ. ಸರಿ, ನಾಳೆಗೆ ಹೋಗಿ ಸುಮ್ಕಿರು. ಎಸದಿ ಇದಕ್ಕೆ ಎಸದಿ ಗಾಡಿ ನೀನು? ಇಲ್ಲ ಕಣ್, ಸುಮ್ಕಿರೋದಕ್ಕೆ. ನಾಳೆಗೆ ಮಂಗಳವಾರ ಅಂತ ಕಳ್ಸಕ್ಕಿಲ್ಲ, ನನ್ಗೆ ಗೊತ್ತಿಲ್ವಾ? ಮಟ್ ಮಂಗಳವಾರ ಮಗಳು ಕಳಿಸ್ಬಾರ್ದು ಅಂತ ನೀವು ಕಳ್ಸಕ್ಕಿಲ್ಲ, ಸುಮ್ಕಿರಿ. ಇಲ್ಲಕಂತೆ ಮಾವರು ಫೋನ್ ಮಾಡಿದ್ರು. ನನಗೆ ಯಾಕೋ ಇಲ್ಲಿರಕ್ಕೆ ಮನ್ಸು ಬತ್ತಿರೋದಕ್ಕೆ ಸುಮ್ಕಿರೋದಕ್ಕೆ ಬರ್ತೀನಿ. ಸರಿ, ನಾಡ್ದೆ ಹೋಗುವ ಇರು. ಇದಕ್ಕೆ ಗಾಡಿಯ ನೀನು? ನಾಡ್ದೆ ಹೋಗುವ, ಸುಮ್ಕಿರವ. ಇಲ್ಲ ಕಣದ್ಕೆ, ಅದಕ್ಕೆ ಸುಮ್ಮನೆ ಇರೋದಕ್ಕೆ ಬರ್ತೀನಿ. ಇನ್ನೊಂದು ವಾರ ಹದಿನೈದು ದಿವಸ ಬಿಟ್ಕೊಂಡು ಸಂಕ್ರಾಂತಿ ಹಬ್ಬಕ್ಕೆ ಬರ್ತೀನಿ, ಸುಮ್ಕಿರಿ ಇಲ್ಲಿಗೆ. ಅದಕ್ಕೆ ನೋಡಿ ಸದಿ, ನೀನು ಬೇಜಾರು ಮಾಡ್ಕೋಬೇಡ. ಅವಳೇನೋ ತಲೆ ನಂಗೆ ಏನೇನೋ ಬೊಗಳದ್ಲು ಅಂತ ನೀನು ಅದನ್ನೆಲ್ಲ ತಲೆಗೆಡ್ಸ್ಕೊಂಡು ನೀನು ಆಮೇಲೆ ಬರ್ದಂಗೆ ಇರ್ದಂಗೆ ಇರಬೇಡ ಮಾತ್ರ. ಬರೋದು ಹೋಗೋದು ಇತ್ತಿ ಆಯಿತು, ನಿನಗೂ ಬೇಜಾರಾಯ್ತದಲ್ವಾ? ಇಲ್ಲದ ನೈಸ ಅಲ್ಲದ ನೈಸ ಇತ್ಕೊಂಡು ಕಾಲ ಕಳಿ, ಸರಿಯಾ? ಆಮೇಲೆ ಬರ್ದಂಗೆ ಇರಬೇಡ ನೀನು. ಬರ್ತೀನಿ ಕ ಸುಮ್ಕಿರೋದಕ್ಕೆ. ನಿಮ್ ಬಿಟ್ರೆ ನನಗೆ ಯಾರಿದ್ದಾರೆ ಅದಕ್ಕೆ? ಯಾರಿದ್ದಾರೆ ಹೇಳಿ ನನಗೆ ನಿಮ್ ಬಿಟ್ರೆ? ಬತ್ತೀನಿ ಕಣ್, ಸುಮ್ಕಿರಿ, ನೀನು ಬರ್ದಾನೆ ಇರಕ್ಕಾಗದ. ಸರಿ ಆಯ್ತು ಕಣವ. ಈ ಸಂಜೆ ಆಲೆ ಐದು ಗಂಟೆಗೆ ಈಗ ಯಾವ ಬಸ್ ಬಂದದವ? ಐದು ಕಾಲು ಐದುವರೆಗೆ ಒಂದು ಬಸ್ ಬರ್ತದೆ ಕಣಕ್ಕೆ. ಆ ಬಸ್ ಕೊಂಟಾರೆ ಊರಿಗೆ ಹೊಂಟೋಯ್ತೀನಿ. ಏನು ಅರ್ಧ ಗಂಟೆ ದಾರಿ. ಬತ್ತೀನಿ ಸುಮ್ಕಿರೋದಕ್ಕೆ. ಅಯ್ಯೋ, ನನಗೆ ಯಾಕೋ ಮನ್ಸೇ ಇಲ್ಲ ಕಣ್ ಮಗ ಕಳ್ಸಕ್ಕೆ ಇಷ್ಟೊತ್ತಿನಲ್ಲಿ ನೀನು. ಏನು ಹಿಂಗೆ ಆಟ ಮಾಡಿ ನೀನು ಬೆಳಿಗ್ಗೆ ಹೋಗ್ಬೋದಲ್ಲ? ಇಲ್ಲಕ್ಕ ಸುಮ್ಕಿರಿ, ಏನು ಅರ್ಧ ಗಂಟೆ ದಾರಿ. ಹೋದ್ಮೇಲೆ ಫೋನ್ ಮಾಡ್ತೀನಿ ಕಣತ್ಕೆ, ಬತ್ತೀನಿ ಕಣತ್ಕೆ. ಹುಷಾರು ಕಣವ, ಹೋದಕ್ಷಣ ಫೋನ್ ಮಾಡು. ಹ್ಞೂ ಮಾಡ್ತೀನಿ ಅದಕ್ಕೆ, ಮಾಡ್ತೀನಿ ಬುಡಿ ಫೋನ ಹೋದಕ್ಷಣ. ಏನಾದ್ರು ಇದ್ರೆ ಫೋನ್ ಮಾಡವ. ಹ್ಞೂ ಮಾಡ್ತೀನಿ ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.